Gadag ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಸಾರ್ವಜನಿಕ ವಲಯದಲ್ಲಿ ಪ್ರತಿನಿತ್ಯದ ಕೆಲಸದೊತ್ತಡ ಮತ್ತು ಕಾರ್ಯಕ್ಷಮತೆಯ ನಡುವೆ ಅಧಿಕಾರಿಗಳ ಆರೋಗ್ಯಕ್ಕೆ ತಪಾಸಣೆ ಅವಶ್ಯಕತೆವಾಗಿದ್ದು, ಈ ಒಂದು ಕಾರ್ಯಕ್ರಮ ಎಲ್ಲ ಇಲಾಖೆಗೂ ಮಾದರಿಯಾಗಿದೆ ಅಂತ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಡಿ ಮೂರ್ನಾಳ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸರ್, ಶುಗರ್ ಕಂಟ್ರೋಲ್ ರಕ್ತ ಕೊಡಕ್ ಸರ್.
ಅವ್ರದ್ದು ತಗೊಳಂಗಿಲ್ಲ ಸರ್, ಕೊಡೋದಾಟ ಇವ್ರದ್ದು ಬ್ಲಡ್ ತಗಂಗಿಲ್ಲ. ನಮ್ಮ ಇವ ಇದ್ದಂಗ ಇಲ್ಲೆಲ್ಲ ನಾವು trending.
ಕೊಟ್ಟವ್ರಿ ಸರ್, ಕೊಟ್ಟೇವ್ರಿ ಸರ್.
ನಲ್ಲಿ ರಕ್ತದಾನ ಆಯಿತು, ಆರೋಗ್ಯ ತಪಾಸಣೆ ಆಯಿತು, ಹೇಗೆ ಅನಿಸ್ತಾ ಇದೆ ನಿಮಗೆ?
ಇದರಿಂದ ಒಳ್ಳೇದು. ಯಾಕಂದ್ರೆ ಒಂದೇ ಕಡೆ ಕೆಲಸ ಕೆಲಸ ಮಾಡೋದು ಮತ್ತು ಪ್ರೆಷರ್ ಆಗಿರೋದು, ಸ್ವಲ್ಪ ವಾತಾವರಣ ಬದಲಾಯ್ತಂದ್ರೆ ಇದು ಒಂದು ರೀತಿ ಅನುಕೂಲ ಆಗುತ್ತೆ ಮತ್ತು ಆರೋಗ್ಯವಾಗಿ. ಈ ಒಂದು ಗಣೇಶ ಚತುರ್ಥಿಯ ನಿಮಿತ್ತ ನಮ್ಮ ಆರ್ ಡಿ ಪಿ ಆರ್ ಎಲ್ಲ ಆ, ನೌಕರರ ಒಂದು ಆರೋಗ್ಯ ತಪಾಸಣೆಯನ್ನು ಮಾನ್ಯ ತಾಲೂಕಾ ಕಚೇರಿಯಲ್ಲಿ ನಡೆಸಿಕೊಂಡಿದ್ರು. ಇದರಲ್ಲಿ ನಾವು ಮೊದಲನೇದಾಗಿ ಬ್ಲಡ್ ಡೊನೇಟ್ ಮಾಡಿದ್ದು ಇದೇ ಮೊದಲ ಟೈಮು. ಬಟ್ ಖುಷಿ ಅನಿಸ್ತದೆ. ಯಾಕಂದ್ರೆ ಈಗ ಸ್ವಲ್ಪ ನಿರಾಳ ಅನ್ಸುತ್ತೆ. ಮೊದಲೆಲ್ಲ ನಮ್ಗೆ ಸ್ವಲ್ಪ ಇದು ಇದಾಗ್ತಿತ್ತು. ಬಟ್ ಜೀವನದಾಗ ಫಸ್ಟ್ ಟೈಮ್ ಕೊಟ್ಟಿದ್ದಕ್ಕೆ ಭಾಳ ಖುಷಿ ಅನ್ಸುತ್ತೆ. ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸಿ.
ಈ ನಮ್ಮ ತಾಲೂಕು ಪಂಚಾಯತಿ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಆ, ರಕ್ತದಾನ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ನಡೆಸಿಕೊಡ್ತಾ ಇದ್ದಾರೆ. ಈ ಗಣೇಶೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ಎಲ್ಲಾ ನೌಕರರು, ಗ್ರಾಮ ಪಂಚಾಯತಿ ನೌಕರರು, ಪಂಚಾಯತ್ ರಾಜ್ ಇಲಾಖೆ ನೌಕರರು ಎಲ್ಲಾ ಒತ್ತಡದ ಮಧ್ಯೆನೂ ಕೂಡ ಆ, ಈ ಒತ್ತಡದ ಮಧ್ಯೆನೂ ಕೂಡ ಅವರಿಗೆ ಬಹಳ ಟೆನ್ಷನ್ ಆಗಿರೋದ್ರಿಂದ ಅದಕ್ಕೆ ಆರೋಗ್ಯ ಅವರು ಸುಧಾರಿಸ್ಕೊಂಡಿರ್ಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಹಾರೈಸ್ತಾ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅವರ ಒಕ್ಕೂಟದ ಪರವಾಗಿ ನಾವೆಲ್ಲ ತುಂಬ ಹೃದಯದಿಂದ ಹಾರೈಕೆ ಮಾಡ್ತಾ ಈ ಆರೋಗ್ಯ ಶಿಬಿರ ಸತತವಾಗಿ ಹೀಗೆ ನಡೀತಾ ಇರಲಿ ಅಂತ ಹೇಳಿ ಆಶಿಸ್ತಾ ತಮಗೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು.
ಇವತ್ತಿನ ಈ ಒಂದು ಗಣೇಶ ಚತುರ್ಥಿ ಅಂಗವಾಗಿ ಏನು ಆರ್ ಡಿ ಪಿ ಆರ್ ಇಲಾಖೆಯ ವತಿಯಿಂದ ತಾಲೂಕು ಪಂಚಾಯಿತಿ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದೊಂದಿಗೆ ಹಾರ್ಟ್ ಕೇರ್ ಸೆಂಟರ್ ಮತ್ತು ಆ, ಕಿವಿ ಮತ್ತು ಗಂಟಲು ಎಲ್ ಎನ್ ಟಿ ಮೂರು ತಪಾಸಣೆಯನ್ನ ನಡೆಸೋದ್ರ ಜೊತೆಗೆ ಮತ್ತು ರಕ್ತದಾನ ಶಿಬಿರವನ್ನು ಕೂಡ ಆಯೋಜನೆ ಮಾಡಿ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಏರ್ಪಡಿಸಿದಂತ ಒಂದು ಪರಿಶ್ರಮ ಈ ತಾಲೂಕು ಪಂಚಾಯತಿಯ ಸಿಬ್ಬಂದಿ ವರ್ಗಕ್ಕೆ ಸಲ್ಲುತ್ತೆ. ಏನಾದ್ರೂ ಒಂದು ಒಳ್ಳೇದು ಮಾಡ್ಬೇಕು ಅಂತ ಒಂದು ಆಸೆಯಿಂದ ಇವತ್ತು ಸಮಾಜ ಸೇವೆ ಮಾಡ್ತಾ ಅದ್ರ ಜೊತೆಗೆ ಇಂಥ ಒಂದು ಕಾರ್ಯಕ್ರಮ ಕೂಡ ಇಲಾಖೆಯವರು ಮಾಡ್ತಾ ಬರ್ತಾ ಇದ್ದಾರೆ. ಇದು ಎಲ್ಲ ಇಲಾಖೆಗೂ ಪ್ರೇರಣೆ ಆಗ್ಲಿ. ಇದೇ ತೀ- ಇದೇ ತರನಾದಂತ ಇನ್ನೊಂದು ಇನ್ನೊಂದು ಇಲಾಖೆಯವರು ಇನ್ನೊಂದು ಒಳ್ಳೆಯ ಕೆಲಸ ಇಂಥದ್ದೊಂದು ಆ, ಚತುರ್ಥಿ ಅಂಗವಾಗಿ ಹಮ್ಮಿಕೊಳ್ಳಿ. ತಾಲೂಕಿನಲ್ಲಿ ಈ ತರ ಹೆಚ್ಚೆಚ್ಚು ಇಂಥ ಪ್ರಕ್ರಿಯೆಗಳು ನಡೆದ್ರೆ ಇದೇ ಮಾರ್ಗದರ್ಶನದಂತೆ ಬೇರೆ ಇಲಾಖೆದವರು ಕೂಡ ಅನು ಅನುಸರಿಸ್ಕೊಂಡು ಹೋಗ್ತಾರ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ತಾಲೂಕು ಪಂಚಾಯತಿಯ ಯಾವತ್ತು ಸಿಬ್ಬಂದಿ ವರ್ಗದವರು ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ನನ್ನ ನಮಸ್ಕಾರವನ್ನು.
Sugar B P check ಮಾಡಿ.
ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.